ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ಬೇಬಿ ಕಾರ್ನ್ ಹಾಕಿ ಪಕೋಡ ಮಾಡೋಣ ಅಂದ್ಕೊಂಡಿದ್ದೀನಿ. ಬೇಬಿ ಕಾರ್ನ್ ಪಕೋಡಗೋಸ್ಕರ ನಾನು ಇಲ್ಲಿ ಬೇಬಿ ಕಾರ್ನ್ ತೊಗೊಂಡಿದ್ದೀನಿ. ಬೇಬಿ ಕಾರ್ನ್ ನೋಡ್ರಿ ಹಿಂಗೆ ಹಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ ಉದ್ದುದ್ದಾಗಿ. ನಾನು ಹಸಿಮೆಣ್ಸಿನ್ಕಾಯಿ ಸಹ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಮತ್ತು ಕಡಲೆ ಹಿಟ್ಟು, ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಅಷ್ಟು ಸಾಕು ಅಂತೇಳಿ ಇದು ಹಾಗೆ ಬೇಬಿ ಕಾರ್ನ್ ಫ್ರೈ ಮಾಡೋಕೆ ಇಟ್ಕೊಂಡಿದ್ದೀನಿ. ಬೇಬಿ ಕಾರ್ನ್ ಫ್ರೈ ಮಾಡೋದಕ್ಕೆ ಫಸ್ಟ್ ತೋರಿಸ್ಬಿಡ್ತೀನಿ ನಾನು. ಇದಕ್ಕೆ ಸಿಂಪಲಾಗಿ ಏನೂ ಹಾಕ್ತೀರಾ, ಬರೀ ಉಪ್ಪು ಖಾರ ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೀಗ ಫಸ್ಟ್ ನಾನು ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋಷ್ಟ್ರಲ್ಲಿ ನಾನು ಇದೆಲ್ಲ ಕಲಿಸ್ಕೊಂಡು ಬರ್ತೀನಿ. ಬೇಬಿ ಕಾರ್ನ್ ಫ್ರೈಗೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಹಚ್ಚ ಖಾರದ ಪುಡಿ, ಇಷ್ಟೇ. ಈಗ ಇದನ್ನು ಪಕ್ಕಕ್ಕೆ ಇಟ್ಬಿಡ್ತೀನಿ ನಾನು. ಇದಕ್ಕೆ ನಾನು ಜಾಸ್ತಿ ಮಸಾಲೆ ಏನೂ ಹಾಕ್ತಾನೇ ಇಲ್ಲ. ಈಗ ನಾನು ಪಕೋಡಗ ಕಲಿಸ್ಕೊಳ್ತೀನಿ. ಫಸ್ಟು ಬೇಬಿ ಕಾರ್ನ್ ಹಾಕ್ಕೊಳ್ತೀನಿ, ಈರುಳ್ಳಿ ಹಾಕ್ಕೊಳ್ತೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು. ಇದನ್ನೆಲ್ಲ ಚೆಂದಾಗಿ ಫಸ್ಟ್ ಕಲಿಸ್ಕೊಬಿಡ್ತೀನಿ. ಆಮೇಲೆ ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳೋಣ, ಯಾಕಂದರೆ ಈರುಳ್ಳಿನಲ್ಲಿ ಸ್ವಲ್ಪ ನೀರು ಬಿಡುತ್ತೆ. ಪಕೋಡಾಗೆ ಹಿಟ್ಟು ಗಟ್ಟಿ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಇದಕ್ಕೆ ಎಳ್ಳು ಬೇಕಾದರೆ ಹಾಕ್ಕೋಬೋದು, ನಾನು ಎಳ್ಳು ಹಾಕಲಿಲ್ಲ. ಚೆಂದಾಗಿ ಕಲಿಸ್ಕೋಬೇಕು. ಇದಾಗಿದೆ. ಈಗ ಇದಕ್ಕೆ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಸಾಕು. ಇದು ನೀರು ಹಾಕಿ ಕಲಿಸ್ಕೊಳ್ಳೋಣ. ನೀರು ಒಂದೇ ಸಲ ಹಾಕೋದು ಬೇಡ, ನೀರು ನೋಡಿ ನೋಡಿ ಹಾಕ್ಕೊಳ್ಳೋಣ. ತೆಳ್ಳಗಾಗೋದ್ರೆ ಮತ್ತು ಈರುಳ್ಳಿ ಕಮ್ಮಿ ಆಯಿತು ಅಂದರೆ ಎಲ್ಲ ಪಕೋಡ ಚೆಂದಾಗಿ ಬರಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಾನು ಇವಾಗ ನೀರು ಹಾಕ್ಕೊಳ್ತೀನಿ. ಪಕೋಡಗೆ ಹಿಟ್ಟು ಹೀಗಿರಬೇಕು. ಅದು ತುಂಬ ತೆಳ್ಳೆ ಆದರೆ ಬೋಂಡ ರೀತಿ ಬಂದ್ಬಿಡುತ್ತೆ. ನಾನಿಲ್ಲಿ ಸೋಡಾ ಏನೂ ಹಾಕ್ತಾಯಿಲ್ಲ, ಹಾಗಾಗಿ ಇದಕ್ಕೆ ಬಿಸಿಯಾಗಿರೋ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ ಈಗ. ದಯವಿಟ್ಟು ನನ್ನ ವಿಡಿಯೋ ಇದೆ ಫಸ್ಟ್ ನೋಡ್ತಾ ಇರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಹಿಟ್ಟು ರೆಡಿಯಾಗಿದೆ. ಎಣ್ಣೆ ಕಾದಿದೆಯೋ ಇಲ್ವೋ ನೋಡ್ಕೊಳ್ಳೋಣ ಫಸ್ಟು. ಎಣ್ಣೆ ಕಾದಿದೆ. ನಾನು ಇದನ್ನು ಉಂಡೆ ಮಾಡಿಬಿಡ್ತಾ ಇಲ್ಲ, ಹೀಗೇನೆ. ನಿಮಗೆ ಕೈಯಲ್ಲಿ ಆಗ ಹಂಗೆ ಹಾಕಕ್ಕೆ ಬರಲ್ಲ ಅಂದರೆ ಇಷ್ಟಿಷ್ಟು ತಗೊಳ್ಳಿ. ಈಗ ಮಾಡ್ಕೊಂಡು ಹೀಗೆ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ತೊಗೊಳ್ಳೋದು ಬೇಡ, ಇಷ್ಟಿಷ್ಟೇ ತೊಗೊಂಡು ಹಾಕ್ಕೋಬೇಕು. ಆವಾಗ ಪಕೋಡ ಕ್ಲೀನಾಗಿ ಬರುತ್ತೆ.
ಈಗ ಇದು ಒಂದು ಕಡೆ ಬೆಂದಿದೆ, ನಾನು ಇನ್ನೊಂದು ಕಡೆಗೆ ತಿರುಗಿಸ್ಕೊಳ್ತಾ ಇದ್ದೀನಿ. ಹ್ಞೂ ಇದೀಗ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆಂದಾಗಿ ಫ್ರೈ ಆಗಿದೆ, ಗರಿ ಗರಿ ಥರ ಈಗಲೇ ಕಾಣ್ತಾ ಇದೆ ಇದು.
ಮುಂದೆ ಒಂದಾದ್ರೂ ಬಿಡಬೇಡ. ಪಕ್ಕದಲ್ಲಿ ಅಲ್ಲಿ ಇಲ್ಲಿ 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 ಒಂದು ರೋಡಲ್ಲೇ
ಈಗ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ.
ಇಪ್ಪತ್ತು ಇಪ್ಪತ್ತಾರು ಅಂತ ಮುಂದಕ್ಕೆ ಹೋಗುವಾಗಲೂ ಬರುವಾಗ
ನೀವು ಬೇಕು ಅಂದರೆ ಹೀಗೂ ಹೀಗೆ ಮಾಡಿ ಹೀಗೆ ಹಾಕ್ಕೋಬೋದು.
ಎಷ್ಟಿದೆ ಎಲ್ಲ ನೀಟಾಗಿ.
ಈಗ ಇದು ಲಾಸ್ಟ್ ಹಾಕಿದ್ದೀನಿ. ನಾನೀಗ ಈ ಬೇಬಿ ಕಾರ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಇದಕ್ಕೆ ಇದು ನಾನು ನೀರು ಹಾಕಿ ಕಲಿಸ್ತಾ ಇಲ್ಲ. ಒಂದು ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನ್ ಕಡಲೆ ಹಿಟ್ಟು. ಇದಕ್ಕೆ ಮೊದಲೇ ಉಪ್ಪು ಖಾರ ಹಾಕಿಟ್ಟಿದ್ದೆ ನಾನು. ನೋಡಿ ಹೇಗೆ ಬಂತು, ಇಷ್ಟೇ. ಈಗ ಇಲ್ಲಿ ಪಕೋಡ ಎಲ್ಲ ರೆಡಿಯಾಗಿದೆ. ನಾನೆಲ್ಲ ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ನೋಡಿ ಎಣ್ಣೆನೂ ಅಷ್ಟೇ, ನಾವೆಷ್ಟು ಎಣ್ಣೆ ಹಾಕಿದ್ವೋ ಅಷ್ಟೇ ಇದೆ, ಎಣ್ಣೆ ಖಾಲಿ ಆಗಿಲ್ಲ. ನೀವು ಸೋಡಾ ಹಾಕ್ಕೊಂಡ್ರೆ ಮತ್ತು ಪಕೋಡಕ್ಕೆ ಹಿಟ್ಟು ಸ್ವಲ್ಪ ತೆಳ್ಳಗೆಲ್ಲ ಕಲಿಸ್ಕೊಂಡು ಮಾಡಿದ್ರೆ ಅದು ಎಣ್ಣೆ ಎಳೆಯುತ್ತೆ, ಖಾಲಿ ಆಗುತ್ತೆ. ಈಗ ಇದಕ್ಕೆ ನಾನು ಬರೀ ಉಪ್ಪು ಖಾರ ಸ್ವಲ್ಪ ಅಕ್ಕಿ ಹಿಟ್ಟು ಸ್ವಲ್ಪ ಅಂದರೆ ಒಂದು ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಬೇಬಿ ಕಾರ್ನು ಕಮ್ಮಿ ಇರೋದಕ್ಕೆ. ನೀವು ತಗೊಳ್ಳೋದ್ರ ಮೇಲೆ ನೋಡ್ಕೊಳ್ಳಿ, ಅದಕ್ಕೆ ಎಷ್ಟು ಬೇಕೋ ಬೈಂಡಿಂಗಿಗೆ ಅಷ್ಟು ಹಾಕ್ಕೊಳ್ಳಿ. ಈಗ ಇದನ್ನು ಎಣ್ಣೆಗೆ ಹಾಕ್ತಾಯಿದ್ದೀನಿ ನಾನು. ಅದು ಬೇಯಲಿ.
ಈಗ ನೋಡಿ, ಇದೆಲ್ಲ ಫ್ರೈ ಆಗಿದೆ, ತಗೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಕಮ್ಮಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದ್ರೆ ಹಂಗೆ ಅಂದ್ಕೊಂಡು ಸೀದ್ಸಕ್ಕೆ ಹೋಗ್ಬೇಡ್ರಿ, ಚೆಂದ ಇರುತ್ತೆ ಅಂತ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೇನೆ ಸ್ಟವ್ ಆಫ್ ಮಾಡಿಬಿಟ್ಟು ಕರಿಬೇವು ಹಾಕ್ಕೊಳ್ತೀನಿ ಸ್ವಲ್ಪ. ಕರಿಬೇವು ಆಗಿದೆ ನೋಡಿ. ಈಗ ಬೇಬಿ ಕಾರ್ನ್ದು ಫ್ರೈ, ಬೇಬಿ ಕಾರ್ನ್ ಪಕೋಡ ಎರಡು ರೆಡಿಯಾಗಿದೆ. ಇದು ಗರಿ ಗರಿ ಅಂತ ಇರೋ ಸೌಂಡ್ ನಿಮ್ಗೆ ಕೇಳಿಸ್ತಾ ಇರ್ಬೋದು ಹಾಕ್ತಾ ಇದ್ರೇನೆ, ಅಷ್ಟು ಗರಿ ಗರಿಯಾಗಿ ಬಂದಿದೆ. ಇದು ಬೇಬಿ ಕಾರ್ನ್ ಫ್ರೈ. ನೀವು ಮನೆಯಲ್ಲಿ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ, ಅಷ್ಟು ರುಚಿಯಾಗಿ ಬಂದಿರುತ್ತೆ. ಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ ನಾನು. ಈಗ ಬಿಸಿ ಬಿಸಿಯಾಗಿ ಬೇಬಿ ಕಾರ್ನ್ ಪಕೋಡದ ಜೊತೆ ಬೇಬಿ ಕಾರ್ನ್ ಫ್ರೈ ರೆಡಿಯಾಗಿದೆ ನೋಡ್ರಿ. ಇಲ್ಲಿ ಇದು ಬೇಬಿ ಕಾರ್ನು ಕೇಳಿಸ್ತಾ ಇರ್ಬೋದು ನಿಮಗೆ, ನಾನು ತಿಂತಾ ಇದ್ರೆ ಅದು ಮೇಲ್ಮೇಲೆಲ್ಲ ಕ್ರಂಚಿ ಕ್ರಂಚಿಯಾಗಿದೆ ನೋಡಿ, ಎಷ್ಟು ಚೆಂದಾಗಿ ಬಂದಿದೆ. ಇದು ಅಷ್ಟೇ ತುಂಬ ಅಂದರೆ ತುಂಬಾ ರುಚಿಯಾಗಿದೆ, ಚೆನ್ನ ಅಷ್ಟು ಚೆಂದಾಗಿ ಬಂದಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ. ಯಾವಾಗಲೂ ಬೇಬಿ ಕಾರ್ನಲ್ಲಿ ಬೇರೆ ಥರ ತಿಂಡಿಗಳು ಮಾಡಿ ಮಾಡಿ ಬೇಜಾರಾಗಿದ್ದರೆ ಇದು ಒಂದು ಸಲ ಮಾಡಿ ತಿಂದು ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಡಲಿ, ನೆಮ್ಮದಿ ಕೊಡಲಿ ಅಂತ ಹರ್ಸ್ಕೊಳ್ತೀನಿ. Thank you.